SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ, ರಾಹುಲ್ ಗಾಂಧಿಯವರ ಲೇಖನ ಮಾಡಿರ್ತಕ್ಕಂಥ ಭೂಕಂಪನ ಇವತ್ತು ಭಾರತದ ಎಲ್ಲ ಒಂದು ಸುದ್ದಿ ಸಂಸ್ಥೆಗಳಿಗೆ ಆಹಾರ ಆಗಿತ್ತು ಮತ್ತು ಅದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಅವರು ಕೊಡ್ಬೇಕಾಗಿತ್ತು. ಆದ್ರೆ ಪ್ರತಿಕ್ರಿಯೆ ಕೊಟ್ಟಿದ್ಯಾರು ಅಂದ್ರೆ ಸರ್ಕಾರ ಕೊಡ್ಲಿಲ್ಲ, ಸರ್ಕಾರ ಕೂಡ ಅವಶ್ಯಕತೆ ಇಲ್ಲ. ಯಾರು ಕೊಡ್ಬೇಕಾಗಿತ್ತು? ಚುನಾವಣಾ ಆಯೋಗ ಕೊಡ್ಬೇಕಾಗಿತ್ತು. ಆದ್ರೆ ಚುನಾವಣಾ ಆಯೋಗ ಕೊಡೋಕ್ಕಿಂತ ಹೆಚ್ಚಾಗಿ ಬಿಜೆಪಿಯ ನಾಯಕರು, ಬಿಜೆಪಿಯ ಮುಖ್ಯಮಂತ್ರಿಗಳು, ಬಿಜೆಪಿಯ ಮಾಜಿ ಮುಖ್ಯಮಂತ್ರಿಗಳು, ಹೀಗೆ ಎಲ್ಲರೂ ಕೂಡ ಅದಕ್ಕೆ ಉತ್ತರವನ್ನ ಕೊಡ್ತಾರೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದು ಮುಖ್ಯವಾಗಿ ಈ ಉತ್ತರವನ್ನ ಕೊಟ್ಟಿದ್ ಯಾರು ಅಂದ್ರೆ, ಉತ್ತರವನ್ನ ಕೊಟ್ಟಿದ್ದು ಚುನಾವಣಾ ಆಯೋಗ. ಯಾವ್ದ್ರ ಮೂಲಕ ಕೊಟ್ರು? ಇದನ್ನೇ ರಾಹುಲ್ ಗಾಂಧಿ ಕೊನೆ ಹೇಳಿದ್ರು, Dear EI, Election Commission of India, ನೀವು ಈ ತರ ಉತ್ತರ ಕೊಡೋದಲ್ಲ, ನೀವು ಸೈನ್ ಇರೋದು, ನಿಮ್ಮ ಅಥೆಂಟಿಕ್ ಸೈನ್ ಇರತಕ್ಕಂತ ಹೇಳಿಕೆಗಳನ್ನ ಬಿಡುಗಡೆ ಮಾಡ್ಬೇಕು. ಇದಕ್ಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನ್ ಹೇಳುತ್ತೆ, ನೀವು ಲೇಖನ ಬರೋದು ನಾವು ಅದಕ್ಕೆ ಉತ್ತರ ಕೊಡಕ್ಕಾಗಲ್ಲ, ನೀವು ನಮ್ಗೆ ಅಧಿಕೃತ ದೂರನ್ನು ಕೊಡಿ. ಇದುವರೆಗೂ ಎಷ್ಟು ದೂರನ್ನು ಕೊಟ್ಟಿಲ್ಲ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ. ಕಾಂಗ್ರೆಸ್ ಎಷ್ಟು ಬಾರಿ ದೂರು ಕೊಟ್ಟಿಲ್ಲ. ಎಲ್ಲ ಸಾಕ್ಷ್ಯಗಳನ್ನ ಪುಸ್ತಕ ರೂಪದಲ್ಲಿ ಕೊಡ್ಲಾಗಿದೆ, ಎಲ್ಲ ದೂರುಗಳನ್ನ ಕೊಡ್ಲಾಗಿದೆ. ಆದ್ರೆ ಅದು ಯಾವುದಕ್ಕೂ ಉತ್ತರ ಕೊಡದೇ ಇರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಇಂಡಿಯಾ ಮತ್ತೊಮ್ಮೆ ನೀವು ದೂರು ಕೊಡಿ ಅಂತ ಹೇಳ್ತಾರೆ. ಅಂದ್ರೆ ಎಲೆಕ್ಷನ್ ಕಮಿಷನ್ ಹೇಳಿದ್ರೆ ನೀವು ದೂರು ಕೊಡ್ತಾನೆ ಇರಿ, ನಾವು ಅದನ್ನ ಇಟ್ಕೊಂಡು ಅದನ್ನ ಸೀಟ್ ಕೆಳಗಡೆ ಕುತ್ಕೊಂಡು ಅದನ್ನ ಇಟ್ಕೊಂಡು ಕುತ್ಕೊಂಡಿರ್ತೀವಿ ಅಂತ ಹೇಳಿ, ದೂರ್ ಕೊಡ್ತಾನೆ ಇರಿ ನಾವ್ ಹೇಳ್ತೀವಿ. ಸೊ ಅವ್ರೇನ್ ದೂರ್ ಕೊಟ್ರು ಇವ್ರೇನ್ ಉತ್ತರ ಕೊಟ್ರು ಅನ್ನೋ ಗೊತ್ತಾಗಕ್ ಮುಂಚೆನೆ ಎಲೆಕ್ಷನ್ ಬಂದಿರುತ್ತೆ, ಇವ್ರು ಎಲೆಕ್ಷನ್ ಗೆಲ್ತಾ ಹೋಗ್ತಾರೆ. ಇದು ಸ್ಟ್ರಾಟಜಿ, ಇದೊಂದು ತಂತ್ರಗಾರಿಕೆ. ಸೊ ಈ ತಂತ್ರಗಾರಿಕೆನ ಹೊಡೆದಾಕ್ಬೇಕು ಅಂತಲೇ ರಾಹುಲ್ ಗಾಂಧಿ ಇಂತಹ ಒಂದು ದೊಡ್ಡ ಲೇಖನವನ್ನ ಬರೆದು ಇಡೀ ದೇಶದ ಗಮನವನ್ನ ಸೆಳೆದ್ರು. ಎಲ್ಲಾ ಭಾಷೆಗಳಲ್ಲಿ, ಭಾರತದ ಎಲ್ಲಾ ಬಹುತೇಕ ಪ್ರಮುಖ ಭಾಷೆಗಳಲ್ಲಿ ರಾಹುಲ್ ಗಾಂಧಿಯವರ ಲೇಖನ ಪ್ರಕಟ ಆಯಿತು. ಮತ್ತು ಬಹುತೇಕ ಜರ್ನಲಿಸ್ಟ್ಗಳು ಮತ್ತು ಗೋಧಿ ಚಾನೆಲ್ಗಳು ಇದನ್ನ ಪ್ರಕಟಿಸಲಿಲ್ಲ. ಕೆಲವು ಚಾನೆಲ್ಗಳು ಇದನ್ನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮೇಲೆ ಅಟ್ಯಾಕ್ ಅಂತ ಕೂಡ ಹೇಳಿದ್ರು, ಸಂವಿಧಾನ ಮೇಲೆ ಅಟ್ಯಾಕ್ ಅಂತ ಹೇಳಿದ್ರು. ಹಾಗಾಗಿ ಅಲ್ಪ ಸ್ವಲ್ಪ ಚರ್ಚೆ ಆಯ್ತು ಕೂಡ ಗೋಧಿ ಮೀಡಿಯಾದಲ್ಲಿ. ಆದ್ರೆ ಪ್ರಮುಖವಾಗಿ ಚರ್ಚೆ ಆಗ್ಬೇಕಾದ, ಜನರಿಗೆ ತಲುಪಬೇಕಾದಂತ ವಿಚಾರ ಕೊನೆಗೂ ತಲುಪಬೇಕು. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಚುನಾವಣಾ ಆಯೋಗ ಹೇಗೆ ಉತ್ತರ ಕೊಡ್ತಾ ಇದೆ. ಇದರಲ್ಲಿ ಉತ್ತರ ಕೊಡ್ತಾ ಇರ್ತಕ್ಕಂಥದ್ದು ANI ಅನ್ನೋ ಸುದ್ದಿ ಸಂಸ್ಥೆ. ಸೊ ಈ ಸುದ್ದಿ ಸಂಸ್ಥೆ ಇದು ನ್ಯೂಸ್ ಏಜೆನ್ಸಿ ಅಷ್ಟೇ, ಆಕ್ಚುಲಿ ನ್ಯೂಸ್ ಚಾನಲ್ ಅಲ್ಲ, ಇದು ನ್ಯೂಸ್ ಏಜೆನ್ಸಿ. ಈ ನ್ಯೂಸ್ ಏಜೆನ್ಸಿ ಅನ್ಅಥೆಂಟಿಕೇಟೆಡ್ ಪತ್ರವನ್ನ ಬಿಡುಗಡೆ ಮಾಡುತ್ತೆ. ಈ ಪತ್ರ ನಿಮ್ಗೆ ಈಗ ನಾವು ಹಾಕಿದೀವಿ, ನೀವು ಅದನ್ನ ನೋಡ್ಬೋದು. Modi government rescue two recent examples, ಎರಡು ಅವರನ್ನ ಕಾಪಾಡೋಕೆ ಪ್ರಯತ್ನ ಮಾಡ್ತಾರೆ. ANI claiming ECI response, ಇದನ್ನ ANI ಅಂತ ಹೇಳುತ್ತೆ ಅಂದ್ರೆ ಇದು ECI ನ ರೆಸ್ಪಾನ್ಸ್ ಅಂತ ಹೇಳುತ್ತೆ.
ಈ ಏನ ಹೇಳ್ತಾ ಇರ್ತಕ್ಕಂಥ ರೆಸ್ಪಾನ್ಸ್ ಇದೆಯಲ್ಲ, ANI ಪ್ರಕಟಿಸ್ತಕ್ಕಂಥ ರೆಸ್ಪಾನ್ಸ್, ಅದು ಯಾಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ವೆಬ್ಸೈಟ್ ಅಲ್ಲಿ ಬಂದಿಲ್ಲ? ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಯಾಕೆ ಬಂದಿಲ್ಲ? ಇದು ಪ್ರಶ್ನೆ. ಇದು ಯಾರು ಕೇಳಲಿಲ್ಲ, ಎಲ್ಲರೂ ಇದನ್ನು ತಗೊಂಡ್ರು. ರಾಹುಲ್ ಗಾಂಧಿಯವರ ಲೇಖನವನ್ನ ಬಗ್ಗೆ ಚರ್ಚೆ ಮಾಡದೇ ಇರ್ತಕ್ಕಂಥ ಗೋಧಿ ಚಾನಲ್ಗಳು ಇದನ್ನ ANI ನ ಒಂದು ರಿಪೋರ್ಟ್ ಅನ್ನ ತೆಗೆದು, ರಾಹುಲ್ ಗಾಂಧಿ ಏನೋ op-ed in Election Commission of India elaborating, Indian Express ಬರ್ದಿದ್ರು, elaborating on how Maharashtra elections were rigged, ಅದೇನಾಯ್ತು ಅಂತ ಹೇಳಿ ಎಲೆಕ್ಷನ್ ಬರ್ದಿದ್ರು. ANI share 4-page unsigned response claiming to be Election Commission of India response ಅಂತ ಹೇಳಿ ಹಾಕಿದ್ರು. Apart from being unsigned, its language is too generic, devoid of rule, devoid of due rebuttal by quoting the provisions of the relevant acts and rules. ಕೆಲವು ಕಾನೂನುಗಳನ್ನು ಅದು ಮೆನ್ಷನ್ ಮಾಡುತ್ತೆ. The unsigned pages shared by ANI are not available on Election Commission of India officially handles ESI, SVVP or spokesperson ECI or CEO of Maharashtra. ಎಲ್ಲೂ ಕೂಡ ಇಲ್ಲ ಇದು. ಅಥವಾ CEO of India, ಅದು ಅದರಲ್ಲೂ ಕೂಡ ಇಲ್ಲ. The mainstream media reports on the basis of ANI statements, though unsurprisingly doesn't question unauthentic response or confirm the same independently. ಅದನ್ನೇನು ಅವ್ರು ಚೆಕ್ ಮಾಡಲ್ಲ, ಅದನ್ನ ಆಥರೈಸ್ ಮಾಡಲ್ಲ. ANI claiming to share Indian Army's response on 25/2025. ಹೀಗೇನೆ ಇಂಡಿಯನ್ ಆರ್ಮಿಯಿಂದ ಕೂಡ ಇದು ಏನೇ ಹಾಕಿತ್ತು, ಅದರಲ್ಲೂ ಕೂಡ ಯಾವುದೇ ಅಥೆಂಟಿಕೇಶನ್ ಇರಲಿಲ್ಲ. On 19/5/2025, Lieutenant General Sumer Ivan D. Cunha claimed that he had grantee of the Golden Temple allowed to army deploy air defense Golden Temple during Operation Sindoor. ಅವರು ಕ್ಲೇಮ್ ಮಾಡಿದ್ರು. 20ನೇ ತಾರೀಕು ಅದೇ ಸುಮೀರ್ ಏನ್ ಹೇಳ್ತಾರೆ, shock and disbelief over Lieutenant General statement and strongly refuted the claim of AD guns being deployed in Golden Temple or any contacting them for the same. ಅದನ್ನ ಲೆಫ್ಟಿನೆಂಟ್ ಜನರಲ್ ಸ್ಟೇಟ್ಮೆಂಟ್ ಅನ್ನ ಸ್ಟ್ರಾಂಗ್ ಇದು ದೊಡ್ಡ ಮಟ್ಟ ಅದನ್ನ ಅಮೃತ್ಸರ್ದವರು ಅದನ್ನು ವಿರೋಧಿಸ್ತಾರೆ.
They even tagged the ADGPI, Raksha Mantri and the spokesperson of the Ministry of Defence. ಇದನ್ನು ಕೂಡ ಅವರು ಟ್ಯಾಗ್, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಕೂಡ ಟ್ಯಾಗ್ ಮಾಡಿರ್ತಾರೆ. ಸೊ ಅದು ಕೊನೆಗೆ ಅದು ಫೇಕ್ ಆಗಿರುತ್ತೆ. While none of the above mentioned authorities responded, the ANI shared a post on X with appeared like Indian Army's clarification that no AD guns were deployed within the premises of the Golden Temple. Golden Temple ಕೂಡ ಯಾವುದೇ ಶಸ್ತ್ರಾಸ್ತ್ರ ನಾವು ತಗೊಂಡ್ಕೊಂಡು ಹೋಗಿರ್ಲಿಲ್ಲ ಅಥವಾ ತಗೊಂಡು ಹೋಗಿದ್ದೋ ಯಾವುದನ್ನು ಕನ್ಫರ್ಮ್ ಮಾಡಲ್ಲ. ಅದೇ ರೀತಿ Election Commission of India responses during general elections 2024 were unauthenticated and ex SEBI chief Madhabi Puri Buch and Dhaval Buch response to Hindenburg report last year were unsigned, unauthenticated. ಇದೇನು ಹೊಸದಲ್ಲ ಇದು, ANI ಇದು ಚಾಳಿ, ANI ಗುಲಾಮ್ಗಿರಿ, ಇದು ಹೊಸದಲ್ಲ ಇದು. ಅವಾಗ್ಲೂ ಕೂಡ ಅವರು ಅನ್ಆಥರೈಸ್ಡ್, ಅನ್ಅಥೆಂಟಿಕೇಟೆಡ್ ಅದನ್ನೇ ಹಾಕ್ತಾರೆ ಡಾಕ್ಯುಮೆಂಟ್ ಅಲ್ಲಿ. ಈ ಎರಡು ಉದಾಹರಣೆಗಳು ನೋಡಿದ್ರೆ ANI is the de facto parastatal news agency of Modi regime. ಇದು ಒಂದು ರೀತಿ ಒಂದು ಮೋಸದ ಒಂದು news agency. It is used to plant, ಇದನ್ನ ಏನಕ್ಕೆ ಬಳಸ್ತಾರೆ? ಇದನ್ನ ಪ್ಲಾಂಟ್ ಮಾಡೋದಕ್ಕೆ and control the narrative. Narrative control ಮಾಡೋಕ್ಕೋಸ್ಕರ ಮೋದಿ ಗವರ್ಮೆಂಟ್ ಇದನ್ನ ಬಳಸುತ್ತೆ. No wonder the world reports about the India as misinformation and disinformation hub. ಈಗಾಗಲೇ ವರ್ಲ್ಡ್ ಹೇಳ್ಬಿಟ್ಟಿದೆ, ಅತಿ ಹೆಚ್ಚು ಮಿಸ್ಇನ್ಫಾರ್ಮೇಶನ್ ಮತ್ತು ಡಿಸ್ಇನ್ಫಾರ್ಮೇಶನ್ ಯಾವ ದೇಶದಲ್ಲಿ ಹರಡುತ್ತಪ್ಪ ಅಂತ ಅದು ಭಾರತ ದೇಶ. ಆ ಹರಡೋ ಸಂಸ್ಥೆ ಯಾವ್ದಂದ್ರೆ ಈ ANI. This is not how democratically elected government functions. ಈಗ ಒಂದು ಸರ್ಕಾರ ವರ್ತನೆ ಮಾಡೋದು, ಈಗ ಒಂದು ಸರ್ಕಾರ ಇಡೀ ದೇಶದ ಜನರಿಗೆ ಮಾಹಿತಿ ಕೊಡೋದು, ಈಗ ಒಂದು ಸರ್ಕಾರ ಬೇರೆ ದೇಶದವರಿಗೆ ಮಾದರಿಯಾಗಿ ನಿಂತ್ಕೊಳ್ಳೋದು. This is how a cartel, a syndicate, mafia or an autocrat function. ಇದೇನಪ್ಪಾ ತೋರಿಸುತ್ತೆ ಅಂದ್ರೆ ANI, Modi government and all agencies, all news channels ಇವೆಲ್ಲ ಏನಂದ್ರೆ ಇದೊಂದು ಕಾರ್ಟಲ್, ಇದೊಂದು ಮಾಫಿಯಾ ಅನ್ಸುತ್ತೆ, ಇದೊಂದು ಸಿಂಡಿಕೇಟ್ ಅನ್ಸುತ್ತೆ ಮತ್ತು ಇದು ಆಟೋಕ್ರಾಟ್ ಅನ್ಸುತ್ತೆ. If this nation is forced to believe in unauthentic government information, ಸರ್ಕಾರದ ಅನಧಿಕೃತ ಮಾಹಿತಿಗಳನ್ನ ಈ ರೀತಿ ಜನಕ್ಕೆ ತುಂಬಂತಕ್ಕಂಥದ್ದು, and Election Commission through a private news cum agency, we should stop believing we are living in a democracy. So ಒಂದು ಏಜೆನ್ಸಿ ಮೂಲಕ ಅನ್ಆಥರೈಸ್ಡ್ ಡಾಕ್ಯುಮೆಂಟ್ ಗಳನ್ನ ಸ್ಪ್ರೆಡ್ ಮಾಡ್ತಾ ಇದೆಯಾ, ಇದು ಡೆಮಾಕ್ರಸಿ ಇದೆಯಾ ಈ ದೇಶದಲ್ಲಿ ಅಂತ ಪ್ರಶ್ನೆ ಬರುತ್ತೆ.
Modi first assumed office by defaming the Congress. ಕಾಂಗ್ರೆಸ್ನ ಡಿಫೇಮ್ ಮಾಡ್ತಾನೆ ಬಂದು ಅಧಿಕಾರಕ್ಕೆ ಬಂದ್ರು. But since 2019 he's surviving only on disinformation and most in misinformation. Gujarat, this is called Gujarat model. ಇದು ಗುಜರಾತ್ ಮಾಡೆಲ್ ಇದು. And using it as a front justify the mandate he's manufacturing through Election Commission of India and enforcement agencies. Election Commission of India, ED, CBI, ET, ID, ಹೀಗೆ ಎಲ್ಲವನ್ನ ಬಳಸ್ಕೊಂಡು ಸರ್ಕಾರವನ್ನ ರಚಿಸ್ತಾ ಇದ್ದಾರೆ. ಇದು ಮ್ಯಾಂಡೇಟ್ ಅಲ್ಲ. Redeeming our democracy needs more than what opposition alone can do. We need ಈಗ ಅಪೋಸಿಷನ್ ಮಾಡ್ತಾ ಇದೆ, ರಾಹುಲ್ ಗಾಂಧಿ ಧ್ವನಿ ಎತ್ತಿದ್ದಾರೆ. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು we need ಏನೀಗ ನಮಗೆ ಅಂದ್ರೆ, ನಾನು ಸಾಕಷ್ಟು ಬಾರಿ ಬಾರಿ ಹೇಳಿದೀನಿ, we need satyagraha, satyagraha and Gandhi ಮಾರ್ಗ, satyagraha. And another Gandhi ಮಾರ್ಗ is very super super powerful and super impactful is that civil disobedience, civil disobedience against unconstitutional government, unlawful acts. Unconstitutional government ಅಂತ ಯಾಕೆ ಹೇಳ್ತೀವಿ? ಸೊ ಈ ಎಲೆಕ್ಷನ್ ಮೋಸ ಮಾಡಿ ಗೆದ್ದಿ ಬಂದಿರತಕ್ಕಂಥ ಈ ಸರ್ಕಾರ ಯಾವುದೇ ಕಾರಣಕ್ಕೂ ಇರಬಾರ್ದು. ಇದು ಕಿತ್ತು ಬಿಸಾಕ್ಬೇಕು ಈ ಸರ್ಕಾರನ. ಈ ಸರ್ಕಾರ ಕಿತ್ತು ಬಿಸಾಕ್ಬೇಕು ಅಂದ್ರೆ ನಾವೆಲ್ಲ ಇದನ್ನ ಮುಖ್ಯವಾಗಿ ಇದರ ವಿರುದ್ಧ ಅದನ್ನ ಆಗ್ಲೇ ಹೇಳಿದಾಗೆ ಡಿಸ್ಒಬೀಡಿಯನ್ಸ್ ಶುರು ಮಾಡ್ಬೇಕಾಗತ್ತೆ, ಡಿಸ್ಒಬೀಡಿಯನ್ಸ್ ಶುರು ಮಾಡ್ಬೇಕಾಗತ್ತೆ, ಸತ್ಯಾಗ್ರಹ ಶುರು ಮಾಡ್ಬೇಕಾಗತ್ತೆ. ಸೊ ಇದು ಮಾಡೋರು ಯಾರು ಬೇಕಾದ್ರೂ ಮಾಡ್ಬೋದು, ಯಾರೋ ಒಬ್ರು ಮಾಡ್ಲಿ ಅಂತ ಕಾಯೋದ್ ಕೂತ್ಕೊಳ್ಳೋದು ಬೇಡ. ಸೊ ಇದನ್ನ ಸತ್ಯಾಗ್ರಹ ಮಾಡ್ತಾನೆ ನಮ್ಮ ಪ್ರಜಾಪ್ರಭುತ್ವ ಉಳಿಸ್ಕೊಳ್ಬೇಕಾಗಿದೆ. ಅನ್ಆಥರೈಸ್ಡ್ ಮಾಹಿತಿಗಳನ್ನ ಈ ಕೊಡುತ್ತೆ ಈ ಚುನಾವಣಾ ಆಯೋಗ. ಚುನಾವಣಾ ಆಯೋಗದ ಅನ್ಆಥರೈಸ್ಡ್ ಮಾಹಿತಿಗಳನ್ನ ಯಾಕೆ ಕೊಡ್ತಾರೆ? ಸೊ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇಲ್ಲಿ ಮುಖ್ಯವಾಗಿ ನಾವು ನೀವು ಆಗ್ಲೇ ನಾವು ನೋಡಿದೆ ಹಾಕಿದ್ವಿ, ರಾಹುಲ್ ಗಾಂಧಿ ಅವರು unsubstantiated allegations raised against election rolls of Maharashtra are affront to the rule of law. The Election Commission had brought out all the facts in the reply INC 24 December itself, which is available in ECI's website. It appears that all these facts are completely being ignored while raising such issues again and again. So again and again court case ಹಾಕಿ ನೀವು ಎಲೆಕ್ಷನ್ ಕಮಿಷನ್ ಹಾಕಿಗೆ ರಾಹುಲ್ ಗಾಂಧಿ ಮೇಲೆ ಅರೆಸ್ಟ್ ಮಾಡಿಸಿ ಅವರನ್ನ, ಮಿಸ್ಇನ್ಫಾರ್ಮೇಶನ್ ಹೇಳ್ತಾ ಇದ್ದಾರೆ ಅಂತ. ಯಾಕೆ ನೀವು ಅವ್ರಿಗೆ ಅಧಿಕೃತವಾಗಿ ನೀವು ಸೈನ್ ಇರೋ ನಿಮ್ಮ ಒಂದು ಇದನ್ನು ಕೊಡಲ್ಲ ನೀವು? ಯಾಕೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದನ್ನ ಕ್ಯಾನ್ಸಲ್ ಮಾಡ್ತೀರಾ?
Any misinformation being spread by anyone is not only a sign of disrespect towards law, but also brings disrepute to thousands of representatives appointed by their own political party and they demotive lakhs of election staff to work untiringly and transparently during elections. After any unfavorable verdict by the voters, trying to defame the Election Commission by saying that it is compromised, it is completely absurd. ಇಲ್ಲಿ ಕಾಂಪ್ರಮೈಸ್ ಆಗಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥದ್ದು ಕೇವಲ ಇವಿಎಂ ಬಗ್ಗೆ ಆಗ್ಲಿ ಅಥವಾ ಇನ್ಯಾವುದಿಲ್ಲ, ಎಲೆಕ್ಷನ್ ಕಮಿಷನ್ ನೇಮಕಾತಿಯಿಂದ ಹಿಡಿದು ಎಲೆಕ್ಷನ್ ಕಮಿಷನ್ ಅವರು ಹೇಗೆ ಚುನಾವಣೆ ನಡೆಸ್ತಾರೆ ಅನ್ನೋ ಪ್ರತಿಯೊಂದು ಪ್ರೋಸೆಸ್ ನ ರಾಹುಲ್ ಗಾಂಧಿ how match fixing ಅಂತ ಹೇಳಿ ಹೇಳಿದ್ದಾರೆ. ಅದನ್ನ ಆರ್ಟಿಕಲ್ ಕೂಡ ನಾನು ಓದಿ ಹೇಳಿದ್ದೀನಿ. ಸೊ ಇದು ಬಹಳ ಅಂದ್ರೆ ಎಎನ್ಐ ಅನ್ನೋದು ಏನು ಈ ದೇಶದ ಒಂದು ಏನು ಹಣೆ ಬರವೇ, ಸರ್ಕಾರವೇ, ದೇವರೇ ಇದು? ಎಎನ್ಐ ಮೂಲಕನೇ ಎಲ್ಲ ಕೆಲಸವನ್ನ ಮೋದಿ ಸರ್ಕಾರ. ಇದಕ್ಕೆ ಭಾರತದ ರಾಜಕಾರಣಿಗಳು, ಯಾವೊಬ್ಬ ರಾಜಕಾರಣಿಗಳು ಎಎನ್ಐ ಸುದ್ದಿ ಸಂಸ್ಥೆಗೆ ಇಂಟರ್ವ್ಯೂ ಕೊಡಬಾರ್ದು, ಎಎನ್ಐ ಸುದ್ದಿ ಸಂಸ್ಥೆಗೆ ಯಾವುದೇ ವಿಡಿಯೋಗಳನ್ನ ಕೊಡಬಾರ್ದು. ಮತ್ತು ನಾವು ಪತ್ರಕರ್ತರು, ನ್ಯೂಸ್ ಏಜೆನ್ಸಿಗಳು ಮತ್ತು ಮೀಡಿಯಾ, ಇಂಡಿಪೆಂಡೆಂಟ್ ಮೀಡಿಯಾ ಸಂಸ್ಥೆಗಳು ಈ ಎಎನ್ಐ ಮೇಲೆ ಡಿಪೆಂಡ್ ಆಗೋದನ್ನ ನಿಲ್ಲಿಸಬೇಕು. ಎಎನ್ಐ ಶೂಟ್ ಮಾಡಿದಂತ ವಿಡಿಯೋಗಳನ್ನ ತಗೋಬಾರ್ದು. ಸೊ ಆಗ ಮಾತ್ರ ಎಎನ್ಐ ಪಾಠ ಕಲಿಯುತ್ತೆ, ಆಗ ಮಾತ್ರ ಪಾಠ ಕಲಿಯುತ್ತೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಒಂದು ಪ್ರಮುಖ ವಿಚಾರ. ಇಲ್ಲಿ ಈಗಾಗಲೇ ನಾ ಹೇಳಿದಾಗೆ ಏನು Giani Amar Singh, Additional Head Grand Sankhan Harmandir Sahib was called statement shockingly untrue and outragingly reject it. Switching off exterior and upper lights of the complex within the spoiled of the frame. However, lights at locations were ridiculous religious code of conduct maryada is observed were kept on. So ಇಲ್ಲಿ ಇಂಡಿಯನ್ ಒಂದು ಎಲೆಕ್ಷನ್ ವ್ಯವಸ್ಥೆ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಈ ಇವತ್ತು ಎಎನ್ಐ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದೆ. ಸೊ ಆ ಏಜೆಂಟ್ ಆಗಿ ಕೆಲಸ ಮಾಡೋದನ್ನ ಅರ್ಥ ಮಾಡ್ಕೊಂಡು ನಾವು ಇವ್ರ ಕೈಯನ್ನು ಬಿಡಬೇಕಾಗಿದೆ. Rahul Gandhi uses Indian Express. What's wrong getting in response from ANI? ಯಾರೋ ಹೇಳ್ತಾರೆ ವೆಂಕಟ್ ಅಟ್ಲಿ ಅನ್ನೋರು, if Rahul Gandhi uses Indian Express, you uses Indian Express ಅಲ್ಲ, ಇಂಡಿಯನ್ ಎಕ್ಸ್ಪ್ರೆಸ್ ಅವರ ಲೇಖನವನ್ನ ಪ್ರಕಟಿಸಿದೆ. What's wrong in getting a response from ANI? ANI response ಹಾಕಬಾರ್ದು ಅಂತ ಇಲ್ಲ, ಎಎನ್ಐ ಹಾಕ್ಲಿ. ಆದ್ರೆ ಆ ರೆಸ್ಪಾನ್ಸ್ ಅಥೆಂಟಿಕೇಟ್ ಆಗಿದ್ಯಾ, ಅದಕ್ಕೆ ಸೈನ್ ಇದೆಯಾ, ಆಥರೈಸ್ ಆಗಿದೆಯಾ? ಇಷ್ಟೇ ಹೇಳ್ಬೇಕಾಗಿರೋದು ಮಿಸ್ಟರ್ ವೆಂಕಟ್ ಅಟ್ಲಿ, ವೆಂಕಟ್ ಅಟ್ಲಿ. ಸೊ ಇದು ನಾವು ಈ ತರ ಬಹಳ ಜನ ಬರೀತಾರೆ, ಬಹಳ ಜನ. ANI is only for spreading false propaganda. There should be some standard for news channels or journalist to pushing anything, declaring anyone as criminal or culprit and then apologizing quietly has become a habit. Republic India did the same in Rhea Sen case. So Republic India ಅಂತೂ ಇದಕ್ಕಿಂತಲೂ ಇನ್ನೂ ವರ್ಸ್ಟ್ ಆಗಿದೆ. ಸೊ ಯಾಕೆ ANI ಸಂಸ್ಥೆಯನ್ನ ಬಳಸುತ್ತೆ ಅಂದ್ರೆ ಮೋದಿ ಗೌರ್ಮೆಂಟ್, ಕಾರಣ ಇಷ್ಟೇ, ಬಹಳ ಸುಲಭವಾಗಿದೆ, ಬಹಳ ಸರಳವಾಗಿದೆ. ಗೋಧಿ ಮೀಡಿಯಾಗಳನ್ನ ಜನ ನಂಬಲ್ಲ, ಗೋಧಿ ಮೀಡಿಯಾಗಳ ಬಂದ ನ್ಯೂಸ್ ಅನ್ನ ಜನ ನಂಬಲ್ಲ. ಆ ಕಾರಣಕ್ಕೋಸ್ಕರ ANI ಅಂತ ಸಂಸ್ಥೆಗಳನ್ನ ಮೋದಿ ಸರ್ಕಾರ ಬಳಸ್ಕೊಳ್ಳುತ್ತೆ. ಸೊ ಅವರು ಅದ್ರ ಮೂಲಕ ಸುಳ್ಳುಗಳನ್ನ ಇನ್ನೂ ಹೆಚ್ಚಾಗಿ ಹರಡುತ್ತೆ. ANI ಬಂದ ನಂತರ, ಓ ANI video ಇದು, ಇದು ಯಾವುದೋ ಚಾನಲ್ ವಿಡಿಯೋ ಅಲ್ಲ ಅಂತ ಕೂಡ ಅನ್ಸುತ್ತೆ. ಸೊ ಇಂಥ ಒಂದು ವ್ಯವಸ್ಥಿತ ಜಾಲವನ್ನ ಹೆಣೆಯಲಾಗಿದೆ. ಈ ವ್ಯವಸ್ಥಿತ ಜಾಲ, ಈ ಜಾಲವನ್ನ ತಡಿಬೇಕು ಅಂದ್ರೆ ನಾವೆಲ್ಲ ಡಿಸ್ಒಬಿಡಿಯನ್ಸ್ ಶುರು ಮಾಡಬೇಕು, ಮೋದಿ ಸರ್ಕಾರನ ಪ್ರಶ್ನೆ ಮಾಡಬೇಕು. ಸೊ ಅಲ್ಲಿವರೆಗೂ ಇವರು ಫೇಕ್ ನ್ಯೂಸ್ಗಳನ್ನ ಫೇಕ್ ಸಂಸ್ಥೆಗಳ ಮೂಲಕ ಫೇಕ್ ರೀತಿಯಲ್ಲಿ ನಮ್ಮನ್ನ ನಂಬಿಸೋ ಪ್ರಯತ್ನ ಮಾಡ್ತಾ ಇರ್ತಾರೆ. ನಾವೆಲ್ಲ ನಂಬ್ಕೊಂಡು ಕಾಲ ಕಳೀತಾ ಇರ್ತೀವಿ, ಕಾಲ ಮುಂದಕ್ಕೆ ಹೋಗ್ತಾ ಇರುತ್ತೆ, ಈ ದೇಶ ಪ್ರಪಾತಕ್ಕೆ ಹೋಗ್ತಾ ಇದೆ, ಆಳಕ್ಕೆ ಇಳಿತಾ ಇದೆ ಮತ್ತು ಅಭಿವೃದ್ಧಿ ಅನ್ನೋದು ಕೇವಲ ಕೆಲವು ವ್ಯಕ್ತಿಗಳಿಗೆ ಅಷ್ಟೇ ಸೀಮಿತ ಆಗಿದೆ. ಸೊ ಇಂತಹ ಒಂದು ವ್ಯವಸ್ಥೆಯನ್ನು ಕಾಪಾಡೋಕ್ಕೋಸ್ಕರ ನಾವೆಲ್ಲ ಗಾಂಧಿ ಮಾರ್ಗ ಅನುಸರಿಸೋಣ, ಪ್ರಶ್ನೆ ಮಾಡೋಣ, ಸತ್ಯಾಗ್ರಹ ಮಾಡೋಣ. ಸತ್ಯಾಗ್ರಹ ಮತ್ತು ಡಿಸೊಬಿಡಿಯನ್ಸ್, ಸರ್ಕಾರದ ಈ ಎಲ್ಲ ನಿಯಮಗಳನ್ನು ವಿರೋಧಿಸಿ, ಅಂದ್ರೆ ಚುನಾವಣೆ ಕುರಿತಂತೆ ವಿರೋಧಿಸಿ, ತೀರ್ಪು ಬರೋವರೆಗೂ, ಎಲೆಕ್ಷನ್ ಕಮಿಷನ್ ತೀರ್ಪು ಬರೋವರೆಗೂ ಕೂಡ ಸುಪ್ರೀಂ ಕೋರ್ಟ್ ಈ ಎಲೆಕ್ಷನ್ ಮಾಡಬಾರ್ದು. ಎಲೆಕ್ಷನ್ ಮಾಡದ ಹಾಗೆ ವಿರೋಧ ಪಕ್ಷಗಳು ಒಗ್ಗೂಡಬೇಕು, ಎಲೆಕ್ಷನ್ ಕಮಿಷನ್ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡಬೇಕು, ಉಪವಾಸ ಸತ್ಯಾಗ್ರಹ ಮಾಡಬೇಕು ಮತ್ತು ಎಲೆಕ್ಷನ್ ನಡೆಯದ ಹಾಗೆ ನೋಡ್ಕೋಬೇಕು. ಆಗ ಮಾತ್ರ ಇದಕ್ಕೆ ಪರಿಹಾರ ಕೊಡೋಕೆ ಸಾಧ್ಯ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೇವೆ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೆ. ನಮಸ್ಕಾರ.